ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಕ್ಕಾಗಿ ಪ್ರಾಣ ಸ್ನೇಹಿತನನ್ನೇ ಬರ್ಬರವಾಗಿ ಹತ್ಯೆಗೈದಿರುವಂತಹ ಘಟನೆ ಹುಬ್ಬಳ್ಳಿಯ ನಾಗಶೆಟ್ಟಿಕೊಪ್ಪದಲ್ಲಿ ಶುಕ್ರವಾರ ತಡರಾತ್ರಿ ನಡೆದಿದೆ. ಹೌದು, ನಾಗಶೆಟ್ಟಿಕೊಪ್ಪ ನಿವಾಸಿಯಾಗಿರುವ ಪ್ರಕಾಶ್ ಮಾನೆ ಎಂಬ ಇಪ್ಪತ್ತೊಂದು ವರ್ಷದ ಯುವಕ ತನ್ನ ಸ್ನೇಹಿತರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆಂದು ಕೋಪಗೊಂಡ ಆತನ ಸ್ನೇಹಿತರಾದ ಕಿರಣ್ ಬಡಿಗೇರ್ ಹಾಗೂ ಸಂಗಮೇಶ್ ಸೇರಿಕೊಂಡು ಪ್ರಕಾಶನನ್ನ ಕಟ್ಟಿಗೆ ಹಾಗೂ ಚಾಕುವಿನಿಂದ ಹೊಟ್ಟೆಗೆ ಇರಿದು ಅಮಾನುಷವಾಗಿ ಕೊಂದು ಹಾಕಿದ್ದಾರೆಂದು ಆರೋಪಿಸಲಾಗಿದೆ.
ನಿನ್ನೆ ನಮ್ಮ ಅಣ್ಣಾರ ರೀ, ಅವರಿಗೆ ಕಿರಣ ಬಡಿಗೇರ್ ಅಂತೇಳಿ, ಸಂಗಮೇಶ್ ಅಂತೇಳಿ ಏಕಾಏಕಿ ಬಂದು ಅವ್ನ ಮ್ಯಾಗ ಹಲ್ಲೆ ಮಾಡ್ಯಾರ ರೀ ರಾತ್ರಿ ಒಂಬತ್ತುವರೆಗೆ. ಒಳ್ಳೆಯ ಮನುಷ್ಯ ಅವ, ಕುಸ್ತಿಪಟು. ಗರಡಿ ಮನೆಯಿಂದ ಆಗ ಬಂದಿದ್ದ ರೀ. ಬೆಳಗ್ಗೆ ಬಂದಾನ, ಸಾಯಂಕಾಲ ಅವಂಗೆ ಹಿಂಗೆ ಮಾಡ್ಯಾರ ರೀ. ಅವ್ನ್ಗೆ ಏನಾರು ಮಾಡಿರಿ, ಅವ್ನ್ಗೆ ನ್ಯಾಯ ದೊರಕಿಸ್ಕೊಡ್ರಿ ಒಟ್ಟು. ಜಗಳ ಏನಿಲ್ಲ ರೀ, ಏಕಾಏಕಿ ಒಮ್ಮೆ ನೈಟ ಹಂಗೆ ಮಾತಿಗೆ ಮಾತು ಬೆಳೆದೈತಿ, ಹಂಗೆ ಜಗಳ ಮಾಡ್ಯಾರ, ಬಿಡ್ಸ್ಯಾರ. ಮತ್ತು ಇವ ಮನೆ ಕಡೆ ಬಂದಾನ, ಮನೆ ಕಡೆ ಬಂದಾಗ ಅವರಿಬ್ಬರು ಕೂಡಿ ಸಾಮಾನು ತೊಗೊಂಡು ಅವಂಗೆ ಹೊಡೆದು ಹೋಗ್ಯಾರ ರೀ.
ಇನ್ನು ಕೊಲೆಯಾದ ಪ್ರಕಾಶ್ ಮಾನೆ ಮೂಲತಃ ಕುಸ್ತಿಪಟುವಾಗಿದ್ದನೆಂದು ಹೇಳಲಾಗಿದ್ದು, ಧಾರವಾಡದಲ್ಲಿರುವ ಗರಡಿ ಮನೆಯಲ್ಲಿ ತಾಲೀಮು ನಡೆಸುತ್ತಲಿದ್ದನು. ಆದರೆ ಈಗ ಪೈಲ್ವಾನ್ ಪ್ರಕಾಶ್ ಮಾನೆ ತನ್ನ ಸ್ನೇಹಿತರಿಂದಲೇ ಕೊಲೆಯಾಗಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟುವಂತೆ ಮಾಡಿದೆ.
ನಿನ್ನೆ ರಾತ್ರಿ ಒಂಬತ್ತುವರೆಗೆ ಕಿರಣ್ ಬಡಿಗೇರ ಮತ್ತು ಅವ್ನ ದೋಸ್ತ ಸಂಗಮೇಶ ಮತ್ತು ಯಾರ್ಯಾರು ಇದ್ರು ಗೊತ್ತಿಲ್ಲ ರೀ. ನಮ್ಮ ತಮ್ಮ ಪ್ರಕಾಶ್ ಮಾನೆ ಅಂತಂದು ಅವ ಧಾರವಾಡದಾಗ ಕುಸ್ತಿ ಅದು ಆಡ್ತಿದ್ದ. ಸಾಂಗ್ಲಿ ಕಡೆ, ಕೊಲ್ಹಾಪುರ ಎಲ್ಲ ಕಡೆ ಅದು ಕುಸ್ತಿ ಅದು ಆಡ್ತಿದ್ದ. ಏನು ಅವಂದು ಬೆಳವಣಿಗೆ ಕಂಡು ಏನಾರ ಇವ್ರು ಈ ನಮ್ನೆ ಜಗಳ ಗಿಗಳ ಮಾಡಿ ಅವ್ನ ಕೊಲೆ ಮಾಡೋಕೆ ಇದು ಮಾಡಿರ್ಬೇಕು ಅಂತ ನನಗೆ ಅನಿಸ್ತೈತಿ. ಮತ್ತು ಇನ್ನೊಂದು, ಅವ ಕಿರಣ್ ಬಡಿಗೇರ್ ಅನ್ನೋವ ನಮ್ಮ ಜೋಡಿನೇ ಇರ್ತಿದ್ದ ರೀ. ನಮ್ಮ ತಮ್ಮನ ದೋಸ್ತ ರೀ ಅವ, ನಮ್ಮ ದೋಸ್ತ. ಒಂದೇ ಚಡ್ಡ್ಯಾಗ ಕಾಲ ಕಾಲು ಹಾಕಿ ಅಡ್ಡಾಡೇವೆ ರೀ. ನಮ್ಮ ಮನ್ಯಾಗ ಊಟ ತಿಂದು ಬೆಳೆದು ಅಡ್ಡಾಡ್ಯಾನ ರೀ ಅವ. ಅಡ್ಡಾಡಿ ಇಷ್ಟು ಸಮ ಇಷ್ಟು ಏನಿಲ್ಲ ರೀ, ಸುಮ್ಮನೆ ರೀ. ಏ ಅವ ಅಲ್ಲಿ ಇಲ್ಲಿ ಅದು ಅಡ್ಡಾಡ್ತಾನೆ, ಎಲ್ಲರೂ ಕೂಡಿ ಅಡ್ಡಾಡ್ತಾರೆ ರೀ ಇವ್ರು. ಕೂಡಿ ಅಡ್ಡಾಡಿ ಆಮೇಲೆ ಏನಾರ ಆಗಿರ್ಬೇಕು ರೀ, ಮಾತು ಮಾತ್ನ್ಯಾಗ ಏನಾರ ಒಂದು ಸ್ವಲ್ಪ ಜಗಳ ಆಗಿರ್ಬೇಕು. ಅಷ್ಟಕ್ಕೆ ಹೀಗಾಗಿ ಸ್ವಲ್ಪ ಹಿಂದೆ ಮಾರ್ಲೆ ಬಂದು ಮುಂಡ ತೊಗೊಂಡು ಹೊಡೆದಾರೆ ತಲೆಗೆ. ಇಬ್ರು ಇದ್ರು ರೀ, ಇಬ್ರು ಇದ್ರು ರೀ. ಮತ್ತು ಯಾರ್ಯಾರು ಇದ್ದರು ಗೊತ್ತಿಲ್ಲ. ಪೊಲೀಸ್ರು ಮುಂದೆ ಏನು ಅವರು ವಿಚಾರ ಮಾಡಿ ಇದು ಮಾಡೋದು ಮಾಡಲ್ರಿ.
ಸದ್ಯ ಹುಬ್ಬಳ್ಳಿಯ ಕೇಶವಾಪುರ ಪೊಲೀಸರು ಕೊಲೆ ಆರೋಪಿಗಳನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಹಲ್ಲೆಯಿಂದಾಗಿ ಪ್ರಕಾಶ್ ಮಾನೆ ತೀವ್ರ ರಕ್ತಸ್ರಾವವಾಗಿ ನರಳಾಡುತ್ತಿರಬೇಕಾದರೆ ಸ್ಥಳೀಯರು ಆತನನ್ನು ಕಿಮ್ಸ್ಗೆ ದಾಖಲಿಸಿದ್ದರೆಂದು ಪೊಲೀಸರು ತಿಳಿಸಿದ್ದು, ಸದ್ಯ ಕಿಮ್ಸ್ ಶವಾಗಾರದ ಮುಂದೆ ಕುಟುಂಬಸ್ಥರು ಮಗನನ್ನು ಕಳೆದುಕೊಂಡು ಕಣ್ಣೀರಿಡುತ್ತಿದ್ದಾರೆ. ಅಲ್ಲದೆ ಅಮಾಯಕನಾಗಿದ್ದ ಪ್ರಕಾಶ್ ಸಾವಿಗೆ ನ್ಯಾಯ ದೊರಕಿಸಿಕೊಡುವಂತೆ ಕೇಳಿಕೊಂಡಿದ್ದಾರೆ.
ಪ್ರಕಾಶ್ ಮಾನೆ ಅಂತ ಕೇಸ ಒಂದು ಮರ್ಡ್ರ್ ಏನಾಗಿದೆ, ಆ ಹುಡುಗ ಒಳ್ಳೆಯ ಒಂದು ವ್ಯಕ್ತಿತ್ವ ಇರುವಂಥ ಹುಡುಗ. ಮತ್ತು ಅವನು ಮಾರುತಿ ತಾಲೀಮ್ ಧಾರವಾಡದಲ್ಲಿ ತಾಲೀಮ್ ಮಾಡ್ತಿದ್ದ.
ಒಂದು ಕುಸ್ತಿಪಟು, ಕ್ರೀಡಾಪಟು ಆಗಿದ್ದ. ಆ್ಯಕ್ಚುಲಿ ಒಂದು ಮಾನ್ಯವ್ರದ್ದು ಒಳ್ಳೆಯ ಕುಟುಂಬ. ಆ ಕುಟುಂಬದೊಳಗೆ ಒಂದು ಏನು ಸಣ್ಣ ಪುಟ್ಟ ಸಣ್ಣ ಹುಡುಗರು ಇದ್ರೊಳಗೆ ಒಂದು ಜಗಳ ಆಡ್ತಿದ್ರು. ಆದ್ರೆ ಈ ಲೆವೆಲಿಗೆ ಹೋಗಿದ್ದು ಒಂದು ಭಾಳ ಖಂಡನೀಯ ಇದೆ. ಆ್ಯಕ್ಚುಲಿ ನಮ್ಮ ನಾಗಶೆಟ್ಟಿಕೊಪ್ಪದೊಳಗೆ ಎಲ್ಲ ನಾವು ಒಂದು ಮಾರುತಿ ದೇವಸ್ಥಾನದಿಂದ ಹಿಡ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು ಈಗ ಕಾಮಣ್ಣ ಕುಂದ್ರಿಸೋರು ಮನೆ ಮುಂದೆ ಕುಂದ್ರಿಸ್ತಿದ್ವಿ. ಆ್ಯಕ್ಚುಲಿ ಎಲ್ಲರೂ ಸೌಹಾರ್ದಯುತವಾಗಿ ಭಾಳ ಒಂದು ಒಳ್ಳೆಯ ರೀತಿಯಿಂದ ನಡೆದಿತ್ತು. ಇದೊಂದು ಈ ದುರ್ಘಟನೆ ಆ ನಾಗಶೆಟ್ಟಿಕೊಪ್ಪದೊಳಗೆ ಒಂದು ಅಳಿಸ್ಲಾರ್ದಂಥ ಒಂದು ಘಟನೆ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೀನಿ. ಆ್ಯಕ್ಚುಲಿ ಇದು ಅವನ ಅವನು ಆ್ಯಕ್ಚುಲಿ ಈ ರೀತಿ ಈ ಲೆವೆಲಿಗೆ ಹುಡುಗರು ಹೋಗಬಾರ್ದಾಗಿತ್ತು. ಕಾರಣ ಇಬ್ಬರು ಕೂಡಿ ಇರ್ತಿದ್ರು, ಅದು ಏನು ಕಾರಣ ಅಂತ ಇನ್ನೂ ಗೊತ್ತಾಗಿಲ್ಲ. ಆ್ಯಕ್ಚುಲಿ ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ತನಿಖೆ ಮಾಡತ್ತಾರ. ಅವ್ರು ತನಿಖೆ ಮಾಡಿದ ಮೇಲೆ ತಿಳಿತೈತಿ. ಆ್ಯಕ್ಚುಲಿ ಅವ್ರು ಅರೆಸ್ಟ್ ಆಗಿದ್ದಾರೆ ನಿನ್ನೆ ರಾತ್ರಿ. ನಾನು ಒಬ್ರೇನೋ ಹಾಸ್ಪಿಟ್ಲ್ನಾಗ ಅದಾರಂತೆ ಒಬ್ಬರು. ಆದ್ರೆ ಈ ಲೆವೆಲ್ ಯಾಕೆ ಹೋಗೈತೆ ಅನ್ನೋದು ಇನ್ನೂ ಕ್ಲಿಯರ್ ಇಲ್ಲ ಆ್ಯಕ್ಚುಲಿ.
ಒಟ್ನಲ್ಲಿ ಪ್ರಾಣಕ್ಕೆ ಪ್ರಾಣ ಕೊಡಬೇಕಾದ ಸ್ನೇಹಿತರೆ ಸಣ್ಣದೊಂದು ಕಾರಣಕ್ಕೆ ಹೀಗೆ ಅಪ್ಪಟ ಸ್ನೇಹಿತನ ಪ್ರಾಣ ತೆಗೆದಿರೋದು ಸ್ನೇಹ ಸಂಬಂಧವನ್ನೇ ಅಣಕಿಸುವಂತಾಗಿದ್ದು, ಇನ್ನು ಸ್ನೇಹವೆಂಬ ಪವಿತ್ರ ಸಂಬಂಧ ನಂಬೋದಕ್ಕೂ ಭಯಪಡುವಂತೆ ಮಾಡಿದೆ. Nine live news Hubballi.